Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಜನವಶ ಧನವಶ ಅಂಜನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಪ್ರಾಬ್ಲಮ್ಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಆಕರ್ಷಣೆ ಮಾಡುವಂತ ಬಿಸ್ನೆಸ್ ವಶೀಕರಣ, ಜನವಶ ಅಂಜನ, ಧನವಶ ಅಂಜನ, ಬ್ಲಾಕ್ ಮ್ಯಾಜಿಕ್ ನಿವೃತ್ತಿ ಮಾಡುವಂತ ರಕ್ಷಾ ಕವಚ, ನಾನಾ ಕಡೆ ದುಡ್ಡನ್ನು ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂತ ಸುದರ್ಶನ್ ಚಕ್ರ, ಶ್ರೀ ಚಕ್ರ ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಈ ವಿಡಿಯೋದಲ್ಲಿ ನಾವು ಜನವಶ ಧನವಶ ಅಂಜನದ ಬಗ್ಗೆ ನೋಡೋಣ ಅಂತ ಹೇಳಿದ್ವಿ. ಈ ಅಂಜನ ಬಂದು ನಿಮಗೆ ಪರ್ಟಿಕ್ಯುಲರ್ ಆಗಿ ಜನವಶಕ್ಕೇನೆ ಮಾಡಿರುವಂತ ಅಂಜನ, ಜನ ಅಟ್ರಾಕ್ಷನ್ ಆಗುವಂತ ಅಂಜನ. ಇದು ಮೂಲಿಕೆಗಳು, ಸಾಕಷ್ಟು ಮೂಲಿಕೆಗಳಿಂದ ಮಾಡಿ ಅದಕ್ಕೆ ಹೋಮ ಹವನಗಳಿಂದ ಮಂತ್ರ ಸಿದ್ಧಿ ಮಾಡಿ ರೆಡಿ ಮಾಡಿ ಇಟ್ಟಿರುವಂತದ್ದು. ಈ ಅಂಜನವನ್ನು ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಈ ಅಂಜನ ಬಂದು ಈ ಫ್ಯಾಕ್ಟ್ರಿ ಇಟ್ಕೊಂಡಿರೋರು ಯೂಸ್ ಮಾಡ್ಕೋಬಹುದು. ಯಾಕೆ ಅಂತ ಅಂದ್ರೆ ಮತ್ತೆ ಈ ರಾಜಕೀಯದಲ್ಲಿ ಇರುವಂತವ್ರು ಅಥವಾ ಈ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನು ಇದನ್ನು ಯೂಸ್ ಮಾಡ್ಕೋಬಹುದು. ಇಂಥವ್ರಿಗೆಲ್ಲ ಬಂದು ಜನಗಳ ಮಧ್ಯೆ ಇರುವಂತವ್ರು, ಈ ಜನಗಳು ಅಟ್ರಾಕ್ಷನ್ ಆಗ್ಬೇಕಾಗಿರೋರು, ಇವರು ಇದನ್ನ ಉಪಯೋಗ ಮಾಡುವಾಗ ಜನಗಳು ಆಕರ್ಷಣೆ ಆಗುವಂತದ್ದು, ಜನಗಳು ಇವ್ರ ಮಾತು ಕೇಳುವಂತದ್ದು, ಕೆಲಸದ ಜಾಗದಲ್ಲಿ ಒಂದು ಹತ್ತಾರು ಆಳುಗಳನ್ನ ಇಟ್ಕೊಂಡಿರೋರು ಅವ್ರ ಮಾತೇ ಕೇಳಲ್ಲ ಅನ್ನೋರು ಅವ್ರ ಮಾತು ಕೇಳ್ಕೊಂಡು ಅಟ್ರಾಕ್ಷನ್ ಆಗುವಂತದ್ದು. ಮತ್ತು ವ್ಯಾಪಾರಕ್ಕೆ ಜನ ಒಂದೇ ಜಾಗದಲ್ಲಿ ಅಥವಾ ನೀವು ಅಂಗಡಿ ಹಾಕೊಂಡಿರೋ ಜಾಗದಲ್ಲಿ ಜನ ಅಟ್ರಾಕ್ಷನ್ ಆಗ್ಬೇಕಂತ ಅನ್ನೋರು ಇದನ್ನ ಯೂಸ್ ಮಾಡ್ಕೋಬಹುದು. ಮತ್ತು ಇನ್ನೊಂದು ಅಂಜನ ಬಂದು ಧನ ವಶೀಕರಣಕ್ಕೆ ಮಾಡಿರೋದು. ಮತ್ತು ಧನ ವಶೀಕರಣ ಅಂತ ಅನ್ನೋದು ಯಾರು ಬೇಕಾದ್ರೂ ತಗೋಬಹುದು, ಯಾರಿಗೆ ದುಡ್ಡು ಬೇಕಾಗಿಲ್ವೋ ಅವರು ತಗೋಬಾರ್ದು. ಮತ್ತು ಈ ಅಂಜನವನ್ನು ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಹೆಣ್ಮಕ್ಳು ಸಾಕಷ್ಟು ಜನ ಏನಂತಾರೆ, ನಾವು ಮನೆಯಲ್ಲೇ ಇರ್ತೀವಿ, ಮನೆಯಲ್ಲೇ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀವಿ ಅಂತ ಅಂದ್ರೂ ಸರಿನೇ. ಈಗೆಲ್ಲ ಯಾವ ಹೆಣ್ಮಕ್ಳು ಮನೆಯಲ್ಲಿ ಸೈಲೆಂಟ್ ಆಗಿ ಅಥವಾ ಸುಮ್ಮನೆ ಇರೋರು ಅಲ್ಲ, ಏನಾದ್ರೂ ಒಂದು ಕೆಲಸ ಮಾಡ್ತಾ ಇರೋರಾಗಿರ್ತಾರೆ. ಅಂಥವ್ರಿಗೆ ಇದು ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಜನ ಅಟ್ರಾಕ್ಷನ್ ಅನ್ನೋದು ಅಥವಾ ಧನ ಆಕರ್ಷಣೆ ಆಗೋದು, ಧನ ಅನ್ನೋದು ಎಲ್ಲಿಂದಾದ್ರೂ ಸರಿನೇ, ನಿಮ್ಮನ್ ನಿಮ್ಮನ್ ನೋಡಿ ಅದು ಅಟ್ರಾಕ್ಷನ್ ಮಾಡ್ಕೊಂಡು ಬರುತ್ತೆ ಅಂತ ಅಂದ್ರೆ ಅದು ಪವರ್ಫುಲ್ ಆಗಿರುವಂತ ವಸ್ತು ಅಂತ ಅನ್ಬೋದು. ಹಾಗಾಗಿ ನಾನಾ ಕಡೆ ದುಡ್ಡನ್ನು ಆಕರ್ಷಣೆ ಮಾಡುವ ಅಂಜನ ಇದು. ಇದು ಪವರ್ಫುಲ್ ಆದ ಮೂಲಿಕೆಗಳಿಂದನೇ ಮಾಡಿರುವಂತದ್ದು. ಅಂಗಡಿಗಳು ಇಟ್ಕೊಂಡವರು, ಡೈಲಿ ವ್ಯಾಪಾರ ಮಾಡೋರು, ಈ ತರದವರೆಲ್ಲ ತಗೊಂಡಾಗ ಅವರಿಗೆ ಜನ ಆಕರ್ಷಣೆ ಇರ್ಬೋದು. ಇವೆಲ್ಲ ನಿಮಗೆ ಅಟ್ರಾಕ್ಷನ್ ಆಗತ್ತೆ. ಈ ಜನವಶ ಧನವಶ ಅಂಜನಗಳು ಈ ಜನರ ಮಧ್ಯೆ ಇರೋರು, ಜನಗಳಿಂದ ಅಟ್ರಾಕ್ಷನ್ ಆಗಿ ಅಥವಾ ಜನಗಳಿಂದ ಬಿಸ್ನೆಸ್ ಮಾಡೋರಿಗೆ ತುಂಬ ತುಂಬ ಹೆಲ್ಪ್ ಆಗುವಂಥದ್ದು. ಈ ಅಂಜನಾ ಬೇಕಾಗಿರೋರು ನೀವು ಇಲ್ಲಿಗೆ ಬರಬೇಕು ಅನ್ನೋದೇನಿಲ್ಲ, ದೂರ ಇರೋರು ನೀವು ಪೇ ಮಾಡಿ ಅಡ್ರೆಸ್ ಕೊಟ್ಟರೆ ನಿಮಗೆ ಒಂದೇ ದಿನದಲ್ಲಿ ಕೊರಿಯರ್ ಬರುತ್ತೆ. ನಾವು ಪ್ಯಾಕ್ ನೀಟಾಗಿ ಮಾಡಿ ನಿಮಗೆ ನಿಮ್ಮ ಸ್ಥಳಕ್ಕೆ ಕಳಿಸುವಂಥ ಫೆಸಿಲಿಟಿನೂ ಇದೆ, ತಗೋಬೋದು. ಮತ್ತು ಅಂಜನಾ ಹಣೆಗೆ ಇಟ್ಕೊಳ್ಳೋಕ್ಕಾಗಲ್ಲ ನಾವು ಅಂತ ಅನ್ನೋರು ಏನು ಮಾಡಬೇಕಾಗುತ್ತೆ ಅಂತ ಅಂದರೆ, ಕೆಲವರೆಲ್ಲ ಅಂಜನ ಇಟ್ಕೊಂಡಾಗ ಇದೇನು ಅಂತ ಪ್ರಶ್ನೆ ಮಾಡ್ತಾರೆ. ಒಬ್ಬೊಬ್ರಿಗೆ ಅಂಜನ ಇಟ್ಕೊಳ್ಳೋದಾಗಲ್ಲ ಅಂತ ಅನ್ನೋರು ಏನು ಮಾಡಬೇಕಾಗತ್ತೆ ಅಂತ ಅಂದರೆ, ನಮ್ಮಲ್ಲಿ ನಿಮಗೆ ಜನವಶ ಯಂತ್ರ ಮತ್ತು ಧನವಶ ಯಂತ್ರನೂ ಸಿಗುತ್ತೆ. ನಾವು ಯಂತ್ರಗಳು ಮಾಡಿಕೊಡೋವಾಗ ಅದರಲ್ಲಿ ಸರ್ವದೋಷ ನಿವರ್ತಿ ಚಕ್ರನೂ ಹಾಕಿನೇ ಮಾಡಿಕೊಟ್ಟಿರ್ತೀವಿ. ಹಾಗಾಗಿ ನಿಮಗೆ ಜನವಶ, ಧನವಶ, ಸರ್ವದೋಷ ನಿವರ್ತಿ ಚಕ್ರಗಳು ಇವೆಲ್ಲ ಸೇರಿ ನಿಮಗೆ ಚಕ್ರಗಳು, ಯಂತ್ರಗಳೆಲ್ಲ ಸಿಗುತ್ತೆ. ಇದನ್ನು ನೀವು ಜಸ್ಟ್ ಕುತ್ತಿಗೆಗೆ ಧರಿಸ್ಬೋದಾಗತ್ತೆ. ಅದು ಧರಿಸಿ ನಿಮಗೆ ಒಂದು ನಾಲ್ಕೈದು ದಿನದಿಂದನೂ ನಿಮಗೆ ಚೇಂಜಸ್ ಅನ್ನು ನೀವೇ ಕಾಣ್ಬೋದು. ಆ ನಾಲ್ಕೈದು ದಿನಾನು ನಿಮ್ಮ ನೆಗೆಟಿವ್ ತೆಗ್ದಾಕಕ್ಕೆ ಆ ಮೂರ್ನಾಲ್ಕು ದಿನ ತಗೊಳುತ್ತೆ. ಅದರ ನಂತರ ಪಾಸಿಟಿವ್ ಆಕರ್ಷಣೆ ಮಾಡುತ್ತೆ ಮತ್ತು ಅದರೊಳಗಡೆ ಇರುವಂಥ ಬೇರ್ಗಳು ನಿಮಗೆ ಧನಾಕರ್ಷಣ, ಜನ ವಶ ಮಾಡುತ್ತೆ ಮತ್ತು ದೋಷ ನಿವರ್ತಿ ಮಾಡುತ್ತೆ. ಅಥವಾ ಈಗ ನಡೀತಾ ಇರುವಂಥ ದೆಸೆಗಳು, ಟೈಮ್ಗಳು ಸರಿ ಇಲ್ಲ ಅಂತ ಅನ್ನೋದನ್ನು ಅದು ಹಂತ ಹಂತವಾಗಿ ನಿಮಗೆ ರೆಡಿ ಮಾಡಿ ಮತ್ತು ಅದು ಪಾಸಿಟಿವ್ ಎನರ್ಜಿ ನಿಮಗೆ ಕೊಡುತ್ತೆ. ನಮ್ಮಲ್ಲಿ ನಿಮಗೆ ಜನವಶ ಅಂಜನಾ, ಧನವಶ ಅಂಜನಾ ಮತ್ತು ಜನವಶ ಚಕ್ರಗಳು, ಧನವಶ ಚಕ್ರಗಳು, ದೋಷ ನಿವರ್ತಿ ಚಕ್ರಗಳು, ನವಗ್ರಹ ಚಕ್ರಗಳು ಮತ್ತು ಅಷ್ಟಲಕ್ಷ್ಮಿ ಚಕ್ರಗಳು ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ಥರ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.